ಹೆಣ್ಣು ಕತ್ತೆ ಗರ್ಭಧರಿಸಿ ಎಷ್ಟು ದಿನಕ್ಕೆ ಮರಿ ಜನ್ಮ ನೀಡುತ್ತದೆ? ಎ ಎರಡು ವರ್ಷಕ್ಕೆ, ಬಿ ಮೂ ಒಂದು ವರ್ಷಕ್ಕೆ, ಸಿ ಮೂರು ತಿಂಗಳಿಗೆ, ಡಿ ಮೂರು ವರ್ಷಕ್ಕೆ. ಉತ್ತರ ಒಂದು ವರ್ಷಕ್ಕೆ. ಕಪ್ಪೆಯು ವಾಸಿಸದ ದೇಶ? A America, B Antarctica, C Tibet, D Pakistan. ಉತ್ತರ ಅಂಟಾರ್ಟಿಕಾ. ಏಕಕಾಲದಲ್ಲಿ ಬೇರೆ ಬೇರೆ ದಿಕ್ಕುಗಳನ್ನು ನೋಡುವ ಜೀವಿ? ಎ ಹಾವು, ಬಿ ಹುಲಿ, ಸಿ ಊಸರವಳ್ಳಿ, ಡಿ ನಾಯಿ. ಉತ್ತರ ಊಸರವಳ್ಳಿ. ಅತಿ ಕಡಿಮೆ ಕೆರೆಗಳಿರುವ ಜಿಲ್ಲೆ? A Shivamogga, B Hassan, C Bidar, D Raichur. ಉತ್ತರ ಬೀದರ್. ಈ ರೀತಿಯ ಸ್ನಾನ ಮಾಡುವುದರಿಂದ ಮೈಕಾಂತಿ ಉಂಟಾಗುವುದು. ಎ ಎಣ್ಣೆ ಸ್ನಾನ, ಬಿ ಬಿಸಿನೀರಿನ ಸ್ನಾನ, ಸಿ ಅರಿಶಿಣ ಸ್ನಾನ, ಡಿ ತಣ್ಣನೆಯ ನೀರಿನ ಸ್ನಾನ. ಉತ್ತರ ಅರಿಶಿಣ ಸ್ನಾನ. ಯಾವ ಜೀವಸತ್ವವನ್ನು ಹಾರ್ಮೋನ್ ಎಂದು ಪರಿಗಣಿಸಲಾಗುತ್ತದೆ? A vitamin C, B vitamin D, C vitamin K, D vitamin B twelve. ಉತ್ತರ ವಿಟಮಿನ್ ಡಿ. ಹೃದಯಾಘಾತಕ್ಕೆ ಪ್ರಥಮ ಚಿಕಿತ್ಸೆ ಯಾವುದು? ಎ ಬಿಸಿ ನೀರು ಕುಡಿಯುವುದು, ಬಿ ಜೋರಾಗಿ ಕೆಮ್ಮುವುದು, ಸಿ ಎದೆಯನ್ನು ಉಜ್ಜುವುದು, ಡಿ ಜೋರಾಗಿ ಅಳುವುದು.
ಉತ್ತರ ಎದೆಯನ್ನು ಉಜ್ಜುವುದು. ಗಾಯಕ್ಕೆ ಹಚ್ಚುವ ಟಿಂಚರ್ಗೆ ಇದನ್ನು ಮಿಶ್ರಣ ಮಾಡಿರುತ್ತಾರೆ. ಎ ಕಳೆನಾಶಕ, ಬಿ ಮೆಣಸಿನ ಪುಡಿ, ಸಿ ಅರಿಶಿನ, ಡಿ ಉಪ್ಪು. ಉತ್ತರ ಉಪ್ಪು. ಜಾಂಡೀಸ್ ರೋಗ ಯಾವ ಭಾಗಕ್ಕೆ ಬರುತ್ತದೆ? ಎ ಕಿಡ್ನಿ, ಬಿ ಹೃದಯ, ಸಿ ಲಿವರ್, ಡಿ ಜಠರ. ಉತ್ತರ ಲಿವರ್. ಮೇಷರಾಶಿ ಯಾವ ಪ್ರಾಣಿಯನ್ನು ಪ್ರತಿನಿಧಿಸುತ್ತದೆ? ಎ ಗೂಳಿ, ಬಿ ಟಗರು, ಸಿ ಎಮ್ಮೆ, ಡಿ ಆನೆ. ಉತ್ತರ ಟಗರು.